ಬಹಳ ಆಗಿದೆ. ಅದು ತಮ್ಮ ಗಮನಕ್ಕೂ ಬಂದಿದೆ, ನಾವು ನೋಡಿದ್ದೀವಿ. ಆದರೆ ಇಲ್ಲಿ ವ್ಯವಸ್ಥೆ ಸಾಕಾಗ್ತಾ ಇಲ್ಲ. ಸರ್ಕಾರ ರಾಜ್ಯಾದ್ಯಂತ ಆಗಿದೆ, 10,000 ಕೇಸ್ ಇದೆ ರಾಜ್ಯದಲ್ಲಿ. ಇವತ್ತು 11-12 ಸಾವಿರ ಆಗ್ಬೋದು. 12,000 ಅಂತ ಇವತ್ತಿನ ಅಂದಾಜು. ನಿನ್ನೆ 10,000 ಕೇಸ್ ದಾಟಿದೆ. ನಮ್ಮೂರಿನಲ್ಲೂ ಕೂಡ ಡೆಂಗ್ಯೂ ವಿಪರೀತ ಹಾವಳಿ ಆಗಿದೆ. ಅಕಸ್ಮಾತ್ ಆಗ್ತದೆ ಇದಕ್ಕೆ. ಆದರೆ ಇದನ್ನು ನಿಯಂತ್ರಣ ಮಾಡಬೇಕು. ಇಲ್ಲಿಗೆ ಬಂದ ಮೇಲೆ ನಮ್ಮ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಟ್ರೀಟ್ಮೆಂಟ್ ನಡೀತದೆ. ಟ್ರೀಟ್ಮೆಂಟ್ ಮಾಡಲಿಕ್ಕೆ ಇಲ್ಲಿ ಸ್ಥಳಾವಕಾಶ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ನಾನು ತಾಲೂಕು ಆಡಳಿತಕ್ಕೆ ಮತ್ತು ಅಡ್ಮಿನಿಸ್ಟ್ರೇಟಿವ್ ಏನಿದ್ದಾರೆ ಅಡ್ಮಿನಿಸ್ಟ್ರೇಟಿವ್ ಅವರಿಗೆ ಆಗ್ರಹ ಮಾಡ್ತೇನೆ. ಮತ್ತು ಈಗ ಎ.ಸಿನ ಭೇಟಿ ಮಾಡ್ತೇನೆ. ಎ.ಸಿನೇ ಇದರ ಅಧ್ಯಕ್ಷರಿರ್ತಾರೆ. ಯಾವುದಾದ್ರು ನಾವು ಕೊರೋನಾ ಸಂದರ್ಭದಲ್ಲಿ ಮಾಡಿದ ಹಾಗೆ ಇದನ್ನೊಂದು ಯುದ್ಧೋಪಾದಿಯಲ್ಲಿ ಎಲ್ಲ ಸಕಲ ಸಿದ್ಧತೆಗಳನ್ನ ಮಾಡ್ಕೋಬೇಕು. ಟ್ರೀಟ್ಮೆಂಟಿಗೂ ಅವಕಾಶಗಳನ್ನು ಮಾಡ್ಕೋಬೇಕು, ಅಗತ್ಯ ಮೆಡಿಸಿನ್ಗಳನ್ನು ತರಿಸ್ಕೋಬೇಕು ಅಂಥೇಳಿ ಒತ್ತಾಯ ಮಾಡ್ತಿದ್ದೇನೆ. ಸಾಧ್ಯವಾದರೆ ಅಕ್ಕಪಕ್ಕದ ಯಾವುದಾದ್ರು ನರ್ಸಿಂಗ್ ಹೋಮ್ಗಳು ಅಥವಾ ಲಾಡ್ಜ್ಗಳು, ಹಾಸ್ಟೆಲ್ಗಳನ್ನು ತೊಗೊಂಡಿದ್ವಿ ನಾವು ಹಿಂದೆ. ಈಗ ಹಾಸ್ಟೆಲ್ ತೊಗೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಕೊರೋನಾದಲ್ಲಿ ಹೇಗೆ ಕೆಲಸ ಮಾಡಿದ್ವು ಆ ರೀತಿ ಕೆಲಸ ಮಾಡಬೇಕು ಅಂತೇಳಿ ಎ.ಸಿ ಮೂಲಕ ಆರೋಗ್ಯ ಇಲಾಖೆಗೆ, ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ. ಇಡೀ ರಾಜ್ಯದಲ್ಲೂ ಕೂಡ ಸರ್ಕಾರ ಸರಿಯಾಗಿ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತಾಯಿಲ್ಲ. ಇದು ಉಲ್ಬಣಗೊಂಡ ಮೇಲೆ ಮುಖ್ಯಮಂತ್ರಿಗಳು ಸಭೆ ಮಾಡಿದ್ದು ನೋಡಿದ್ದೇವೆ, ಸಂಬಂಧಪಟ್ಟ ಇಲಾಖೆ ಸಚಿವರು ಮಾಡಿದ್ದಾರೆ, ಸಭೆಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಇದನ್ನು ಸ್ಥಳೀಯ ಸಂಸ್ಥೆಗಳು ಅಂತ ಕರಿತೀವಿ ನಾವು. ಆಯಾ ಗ್ರಾಮ ಪಂಚಾಯಿತಿಗಳು, ನಮ್ಮ ಮಲೆನಾಡಿನಲ್ಲಿ ಕಷ್ಟ ಸಾಧ್ಯ ಇದು. ಆದರೆ ಸಾಗರದಂಥ ಊರಿನಲ್ಲಿ ನಗರಸಭೆ, ಪಟ್ಟಣ ಪಂಚಾಯಿತಿ, ಸೊರಬ ಹೊಸನಗರದಲ್ಲಿ, ಶಿವಮೊಗ್ಗದಲ್ಲಿ ಮಹಾನಗರ ಪಾಲಿಕೆ, ಇವರು ಕೆಲಸ ಮಾಡಬೇಕು. ಅದನ್ನು ಏನು ಲಾವಾ ಅಂತೇನೋ ಏನು ಲಾರ್ವಾ ಅಂತ ಏನು ಹೇಳ್ತೀವಿ, ಅದನ್ನೇ ಕಂಟ್ರೋಲ್ ಮಾಡಬೇಕು. ಮಳೆಗಾಲದಲ್ಲಿ ನೀರು ನಿಲ್ಲುತ್ತೆ, ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಆ ವಿಷಯದಲ್ಲಿ ನಗರಸಭೆ ಹಿಂದೆ ಬಿದ್ದಿದೆ. ನಮ್ಮ ಕಮಿಷನರು, ನಗರಸಭಾ ಪ್ರತಿನಿಧಿ ಏನು ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ಅಧಿಕಾರ ಇಲ್ಲ. ಅವರ ಅಧಿಕಾರ ಮೊಟಕುಗೊಳಿಸಲಾಗಿದೆ ಅಥವಾ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ಅವರು ಹೊರಗಿರೋ ಹಾಗೆ ಆಗಿದೆ. ಆದರೂ ಅವರು ಹೋಗಿ ಬರ್ತಾ ಇದ್ದಾರೆ. ಹೋಗಿ ಬನ್ನಿ ಅಂತ ನಾವು ನಮ್ಮ ಪಾರ್ಟಿಯವ್ರಿಗೂ ಹೇಳಿದ್ದೆ ನಾನು, ಹೋಗಿ ಅದನ್ನು ಕೂಡಲೇ ಒಂದಿಷ್ಟು ಕೆಲಸ ಮಾಡಿ ಅಂತ. ಅವ್ರು ಕೆಲಸ ಮಾಡಬೇಕು. ನಗರಸಭೆಯವರು ಒಂದಿಷ್ಟು ಸ್ಪ್ರೇ ಮಾಡೋದು, ಅದಕ್ಕೆ ಅಗತ್ಯ ಬರೆದಿದ್ದಾಗೆ ಆ್ಯಂಟಿಸಿಪೇಟ್ರಿ ಕೆಲಸ ಅಂತ ಹೇಳ್ತೀವಿ, ಆ ಕೆಲಸಗಳಾಗಬೇಕಾಗಿದೆ. ಆ ಕೆಲಸವನ್ನು ಮಾಡಬೇಕು. ನಿರೀಕ್ಷೆ ಮಟ್ಟದಲ್ಲಿ ಆಗ್ತಾಯಿಲ್ಲ ನಗರಸಭೆಯಿಂದ, ಆರೋಗ್ಯ ಇಲಾಖೆಯಿಂದ ಅಂಥೇಳಿ ನಾನು ಆಗ್ರಹಪಡಿಸ್ತಾ, ಕೂಡಲೇ ಈ ಏನು ನ್ಯೂನ್ಯತೆಗಳಿದೆ ಇದನ್ನು ನಗರಸಭೆಯವರು, ಆರೋಗ್ಯ ಇಲಾಖೆ ಇಬ್ಬರು ಒಟ್ಟಿಗೆ ಜಂಟಿಯಾಗಿ ಕೆಲಸ ಮಾಡಬೇಕು, ಸಾರ್ವಜನಿಕರು ಸಹಕಾರ ಕೊಡಬೇಕು. ಈ ವಿಷಯವನ್ನು AC ಅವ್ರ ಹತ್ರ ಚರ್ಚೆ ಮಾಡ್ತೀವಿ. ಈಗ ನಮ್ಮ ಮಲೆನಾಡಿನಲ್ಲಿ ಸಲಹೆ ಕೊಡೋದು ಕಷ್ಟ. ಈಗ ಅದು ಕಮ್ಮಿ ಆಗ್ತಾಯಿದೆ ಸ್ವಲ್ಪ. ಯಾಕೆ ಹರಿಯೋ ನೀರು ಹರಿಲಿಕ್ಕೆ ಶುರು ಮಾಡಿದ್ರೆ ಅದು ಕಡಿಮೆ ಆಗುತ್ತೆ. ಶುದ್ಧ ನೀರಿನಲ್ಲಿ ಬರ್ತಕ್ಕಂಥದ್ದು ಅದು. ನಾವು ಹಿಂದೆಲ್ಲ ಮಾತಾಡಿದ್ದೀವಿ, ಎಲ್ಲೆಲ್ಲಿ ನೀರು ನಿಲ್ಲುತ್ತೆ, ಈ ಕುಡಿದ ಎಳ್ನೀರಿನ ಚಿಪ್ಪು, ತೆಂಗಿನ ಚಿಪ್ಪಲ್ಲಿ, ನಮ್ಮನೆ ಬಕೆಟಲ್ಲಿ, ಹಾಳಾದ ಪ್ಲಾಸ್ಟಿಕ್ಕಲ್ಲಿ, ಹನಿ ನೀರು ಅಂತ ಕರಿತೀವಿ ನಮ್ಮ ಭಾಷೆಯಲ್ಲಿ. ಶುದ್ಧ ನೀರಿನಲ್ಲಿ ಅದು ಮೊಟ್ಟೆ ಹಾಕುತ್ತೆ. ಮತ್ತು ಅದು ಬೆಳಿಗ್ಗೆ ಹೆಚ್ಚು ಕಚ್ಚುತ್ತೆ, ರಾತ್ರಿ ಅಲ್ಲ, ಬೆಳಿಗ್ಗೆ ಕಚ್ಚುತ್ತೆ ಅಂತ. ರಾತ್ರಿ ಸೊಳ್ಳೆ ಕಚ್ಚೆ ಕಚ್ಚುತ್ತೆ, ನನಗೆ ಗೊತ್ತಿಲ್ಲ. ಆದರೂ ನಾವು ಶಕ್ತಿ ಮೀರಿ ಕೆಲಸ ಮಾಡ್ತಾಯಿದ್ದೀವಿ. ಹಾಸನಕ್ಕೆ ಹೋಗ್ತಾ ಇದ್ದೀನಿ. ಹಾಸನಕ್ಕೆ ಹೋಗಿ ಅಲ್ಲಿ ನಾಳೆ ನಾಡ್ದು ಮತ್ತು ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ನಮ್ಮನ್ನು ಹೋಗೋದು ಒಂದೊಂದು ಇನ್ಚಾರ್ಜು ಹಾಕಿದ್ದಾರೆ. ನಮ್ಮ ಪಾರ್ಟಿ ಕೆಲಸ ಮಾಡಿದ್ರಿಂದನೇ ಇದು ಬೆಳಕಿಗೆ ಬಂತು. ಅವ್ನು ತೀರೋದ್ರೆ ಅದು ಮುಚ್ಚಾಕ್ಬಿಡೋರು. ಮೂಡ ಹಗರಣವೂ ಅಷ್ಟೇ ಮುಚ್ಚಾಕ್ಬಿಡೋರು. ಇನ್ನೊಂದು ಹಗರಣ ಇದೆ ನಮ್ಮದು, ಅಪೆಕ್ಸ್ ಬ್ಯಾಂಕ್ ಹಗರಣ, 2,000 ಕೋಟಿ ಹಗರಣ. ಅಪಾತ್ರರಿಗೆ ಸಾಲ ಕೊಟ್ಬಿಟ್ಟಿದ್ದಾರೆ. DCC bank, ಸೊಸೈಟಿಗಳು, ಈವನ್ ನಬಾರ್ಡ್ ರೈತರನ್ನ ಗ್ರಾಮೀಣ ಪ್ರದೇಶವನ್ನು ಮುಖ್ಯವಾಗಿಟ್ಟುಕೊಂಡು ರಚನೆ ಆದಂಥ ಬ್ಯಾಂಕ್ ಅದು, ನ್ಯಾಷನಲ್ ಬ್ಯಾಂಕ್ ಅದು, ನಬಾರ್ಡ್ದು National Bank for Urban Agriculture and Urban Development ಅಂತಲೇ ನಾವು ಈ ಲಾಂಗ್ ಫಾರಮ್ ಇದೆ. ನಬಾರ್ಡ್ ಅಂದರೆ ನಬಾರ್ಡ್ ಅಂತಿಲ್ಲ, NABARD ಏನೋ ಇದೆ, Bank for Urban
ಸರ್ ಮತ್ತು
National Rural Development.
Agriculture and
sir, ಹಾಗೆ ವಕ್ಫ್ ಬೋರ್ಡಿಂದ ಒಂದು ಹಗರಣನ ಹೊರಗೆ ಬಂದಿದೆ.
ಬರ್ತಾ ಇದೆ. ಎಲ್ಲ ನಿಗಮಗಳಲ್ಲೂ ಆಗಿದೆ ಇದು. ಹಾಗಾಗಿ ಅವೆಲ್ಲವನ್ನು ಹೊರಗೆ ಎಳಿತಾ ಇದ್ದೀವಿ. ಇವತ್ತು ವಿಧಾನಸಭೆ ಒಳಗೆ ಹೋರಾಟ ಮಾಡ್ತಿದ್ದಾರೆ. ನಾವು ಗುರುವಾರ ಮತ್ತೆ ಬೀದಿಗಿಳಿತೀವಿ. ಗುರುವಾರ ಇಡೀ ರಾಜ್ಯಾದ್ಯಂತ ಬೀದಿಗಿಳಿತಾ ಇದ್ದೀವಿ. ನಾವು ಬೆಂಗಳೂರಿನಲ್ಲೂ ಬೀದಿಗಿಳಿತಾ ಇದ್ದೀವಿ. ಹೋರಾಟ ಮಾಡ್ತಾ ಇದ್ದೀವಿ, ನಿಲ್ಲಿಸೇ ಇಲ್ಲ ಇದನ್ನು. ನಾವು ಮೊನ್ನೆ ಅರೆಸ್ಟ್ ಆಗಿದ್ದೆ, ನಾವೇನೂ ಕೂಡ ಅರೆಸ್ಟ್ ಆಗಿದ್ದೆ. ನಾನು ಸ್ವಲ್ಪ ಅದರಲ್ಲಿ ಹಿಂದೆ ಫೋಟೋ ಇದಕ್ಕೆಲ್ಲ ಸ್ವಲ್ಪ ಹಿಂದೆ ಸ್ವಭಾವ. ಭ್ರಷ್ಟಾಚಾರ ಅಲ್ಲ, ಇಡೀ ಗಿಡೀದೇ ನುಂಗೋದು. ಯಾರು ಬಡವ್ರ ಹಣ ಇದೆ, ST Valmiki ನಿಗಮ ಅಂದರೆ ಇಡೀ ST ಜನಾಂಗ ಸೇರ್ತದೆ. ಹೆಸರು ವಾಲ್ಮೀಕಿ ಅಂತ ಕೊಟ್ಟಿದ್ದೀವಿ. ಬಹುಸಂಖ್ಯಾತರು ಬಹುಜನರು ಅವರು ಇರೋದ್ರಿಂದ ಆ STನಲ್ಲಿ ನಮ್ಮಲ್ಲಿ ಹಸದರಿದ್ದಾರೆ ಮೇಯ್ನ್ ಅವರು. ಎಲ್ಲ ಒಂದು 6-16 ಕಮ್ಯುನಿಟಿ ಜಾತಿಗಳು ಅದರಲ್ಲಿ ಸೇರ್ತವೆ. ಅದರಲ್ಲಿ ದುಡ್ಡನ್ನೇ ಹೊಡೆದು ಬಿಟ್ಟಿದ್ದಾರೆ ಸರ್, ದುಡ್ಡನ್ನೇ ಡ್ರಾ ಮಾಡಿಬಿಡೋದು.
ಸರ್, ಇಡೀ
ಪಕ್ಷದವ್ರು ಎಲ್ಲರೂ ಯಾವಾಗೂ ಆಯಾ ಸರ್ಕಾರ ಇದ್ದಾಗ ಮಾಡೋದು ಸ್ವಾಭಾವಿಕ. ಆದರೆ ದುಡ್ಡು ಕದ್ದಿದ್ದು ಸುಳ್ಳ, ಕೈಗೊಂಬೆಯೋ ಕಾಲ್ಗೊಂಬೆಯೋ, ದುಡ್ಡು ಹೊಡೆದಿದ್ದು ಹೌದೋ ಅಲ್ವೋ?
Sir, MUDA ಹಗರಣ ಬಗ್ಗೆ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ.
ನಡೀಲಿ ನಡೀಲಿ, ಸತ್ಯ ಹೊರಗೆ ಬರಲಿ. ಆಮೇಲೆ ಸಿದ್ದರಾಮಯ್ಯನವ್ರನ್ನ ಒಬ್ಬ ಹಿಂದುಳಿದ ವರ್ಗದ ನಮ್ಮ ಮುಖಂಡ, ದೇವರಾಜ ಅರಸು ನಂತರ ಒಬ್ಬ ಹಿಂದುಳಿದ ವರ್ಗದ ನೇತಾರ ಅಂತೆಲ್ಲ ಯೋಚನೆ ಮಾಡಿದ್ದೀವಿ. ನಾವು ವಿರೋಧ ಪಕ್ಷದಲ್ಲಿ ಇದ್ದೂ ಕೂಡ ಒಬ್ಬ ಹಳೆ ಕಾಲದ ರಾಜಕಾರಣಿ ಥರ ಒಂದು ಸೈದ್ಧಾಂತಿಕ ರಾಜಕಾರಣ ಅವ್ರ ನೆಲೆಯಲ್ಲಿ ಮಾಡ್ತಾರೆ ಅಂತ ನಾವೆಲ್ಲ ಸ್ವಲ್ಪ ಆ ಥರ ಇದ್ದರು. ಆದರೆ ಇವರು 14 ನಿವೇಶನ ತಗೋತಾರೆ ಸೈಟ್ ಅಂತ ಹೇಳಿದ್ರೆ ಏನು ಹೇಳ್ಬೇಕು ಅದಕ್ಕೆ?
ಸರ್,
ಮತ್ತು
ಡೆಂಗ್ಯೂ ಜ್ವರದ ಪ್ರಯುಕ್ತ ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಬಂದರೆ, ಹಿಂಗೆ ಸಾಗರದಲ್ಲಿ ಮಳೆ ಹಾನಿಗೆ ಒಳಗಾದ ಪ್ರದೇಶಗಳಿದೆ, ಅಲ್ಲೇನಾದರೂ ನೀವು ಮಾಜಿ ಸಚಿವರಾಗಿ ಭೇಟಿ ಕೊಡ್ತೀರಾ ಅಂತ?
ಹೋಗ್ತೀವಿ, ಭೇಟಿ ಕೊಡ್ತೀವಿ, ಕೊಡಲೇಬೇಕು, ನಮ್ಮ ಡ್ಯೂಟಿ ಅದು. ಇವತ್ತೀಗ ಹಾಸನಕ್ಕೆ ಹೋಗೋದಿದೆ ನಾನು, ನಮ್ಮ ಪಾರ್ಟಿ ಆದೇಶ ಇವತ್ತು ಹೋಗಿ ಹಾಸನಕ್ಕೆ ಉಳಿಲೇಬೇಕು ಅಂತ ಈಗ ಹೋಗ್ತೀನಿ. ಬೆಳಗ್ಗೆ ಏನು ತಮ್ಮ ಯಾವುದೋ ಪೇಪರು ಅದು ನೀವೇನು ಬಹುದು ಅಂತ ಬರೆದಿದ್ರಿ, ಇಂದಿರಾ ಗಾಂಧಿ ಕಾಲೇಜಿನಿಂದ ಹಣ ಪಡೆದಿದ್ದಾರೆ ಅಂತ ಆಪಾದನೆ ಬಂದಿದೆ ಅಂತ ಕೇಳಿದ್ದೀರಿ. ಯಾವ ಕಾರಣಕ್ಕೂ ಸುಳ್ಳು. ಇಂಥ ಅಪಪ್ರಬುದ್ಧ ಹೇಳಿಕೆ ಯಾರೋ ಕೊಟ್ಟಿದ್ದಾರೆ, ಅದನ್ನ ಸ್ಪಷ್ಟೀಕರಣ ಕೊಡ್ತೀನಿ. ನಾವು ಕೆರೆ ಹಬ್ಬಕ್ಕೆ LB ಎಂಥ ಕಾಲೇಜ್ ಅದು, ಇಂದಿರಾ ಗಾಂಧಿ ಕಾಲೇಜಿಂದ ಹಣ ಪಡೆದಿಲ್ಲ, ನಗರಸಭೆಯಿಂದ ಕೂಡ ಹಣ ಪಡೆದಿಲ್ಲ. ನಗರಸಭೆ ನಾನು ಯೋಚನೆ ಮಾಡಿದ್ದೆ, ಏನೋ ಇದೆಯೋ ಅದು ಯಾವುದಾದ್ರು ಯೋಜನೆಯಲ್ಲಿ ತೊಗೊಂಡಿದ್ದೀವ ಅಂತ. ಯಾವುದೇ ಹಣ ತೊಗೊಂಡಿಲ್ಲ. ಈ ಥರ ಸುಳ್ಳು ಆಪಾದನೆ ಮಾಡಿದಾಗ ಅರ್ಥ ಇಲ್ಲ. ಮತ್ತು ಯಾವ ಎತ್ತುವಳಿನೂ ಮಾಡಿಲ್ಲ ಯಾರ ಹತ್ರನೂ.
ಲಾರ್ವಾ ಸರ್ವೆ ಮಕ್ಕಳುಗಳನ್ನು ಸೇರಿಸಿ ಡ್ರೈ ಕ್ಲೀನಿಂಗ್ ಡೇ ಅಂತಲೂ ಮಾಡ್ತಾ ಇದೀವಿ.
ಶುಕ್ರವಾರ.
ಅವೇರ್ನೆಸ್ ಫ್ರಂಟಲ್ಲೂ ಮಾಡ್ತಾ ಇದೀವಿ ಎಲ್ಲ. But sometimes it goes beyond.
ಇಲ್ಲ, ಇವತ್ತು ಎಲ್ಲ ಕೆಳಗೆ ಮಲಗಿದ್ದಾರೆ, ಫ್ಲೋರ್ ಮೇಲೆ ಮಲಗಿದ್ದಾರೆ. ಹೆಂಗೆ ಮಾಡೋಕ್ಕಾಗತ್ತೆ ನೋಡೋಣ. ತಾವು ನಿಮ್ಮ ಕಮಿಷನರನ್ನೇ ಫುಲ್ ಹೆಂಗೆ ಮತ್ತು ಅವ್ರ ಸ್ಟಾಫ್ನ ಎಂಗೇಜ್ ಮಾಡಿಸಿ, ಅವ್ರನ್ನ ರೆಡಿ ಮಾಡಿಸಿ, ಅವ್ರನ್ನ ಎಚ್ಚರಿಸೋದೇ ಕಷ್ಟ ಇದೆ. ಅವರೆಲ್ಲ ಬಂದು ಕತೆ ಹೇಳ್ಬಿಡ್ತಾರೆ. ನಾನು ನಮ್ಮ ಕಾಲದಾಗೂ ಇದ್ದವರೇ, ಎಲ್ಲ ಹಂಗೆ ಆಗೋಯ್ತು. ಬಾಯಲ್ಲೇ ಫೈಲಲ್ಲೇ ಆಗೋಗುತ್ತೆ. ಆ್ಯಕ್ಚುಲಿ ಫೈಲಲ್ಲಿ ಬಾಯಲ್ಲಿ ಮಾಡ್ಬೇಕಾದ್ರೆ ತಾವು ಅವರು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಇಂಪ್ಲಿಮೆಂಟಿಂಗ್ ಅಥಾರಿಟಿನ ಇದು ಮಾಡಿಸಿ ಅಂತ ಹೇಳ್ತೀನಿ.
ಸರ್, ಮೊನ್ನೆ ಮೀಟಿಂಗಲ್ಲಿ ಹೇಳಿದ್ವಿ ಸರ್, ಈ ಡೆಂಗ್ಯೂ ಇರೋದ್ರಿಂದಾಗಿ ಒಂದು ಬ್ಯಾಚು ಕ್ಲೀನಿಂಗಿಗೆ ಸಂಬಂಧಪಟ್ಟಂಗೆ ಒಂದು ಸ್ವಲ್ಪ ಹೆಚ್ಚು ಜನ ತಗೊಂಡ್ರೆ ಒಳ್ಳೇದಾಗತ್ತೆ ಸರ್.
ಇದು ಫೈಲ್ ರೆಡಿ ಮಾಡ್ತಾ ಇದೀವಿ ಈಗ.
ಮೊನ್ನೆ ಮೀಟಿಂಗಲ್ಲಿ ನಾನು ಹೇಳಿದ್ವಿ ಸರ್.
ಈ ಪಾರ್ಕ್ ಕ್ಲೀನಿಂಗ್ ಅಂತೇಳಿ ತೊಗೊಂಡು ಈಗ ತಿರ್ಗಾ ಒಮ್ಮೆ ಎಕ್ಸ್ಟೆಂಡ್ ಮಾಡ್ತಾ ಇದೀವಿ.
ಹಾಂ ಸರ್.
ಇನ್ನೊಂದು ಸೆಟ್ಟು ಡೆಂಗು ಹಾಸ್ಪಿಟ್ಲ್ ಇದಕ್ಕೆ ಅಂತಲೇ ರೆಡಿ.
ಹೌದು ಸರ್, ಒಂದು ಬ್ಯಾಚ್ ಸಪ್ರೇಟಾಗಿ ಮಾಡ್ಕೊಂಡ್ರೆ ಸರ್ ಅದು ಸ್ವಲ್ಪ ಅನುಕೂಲ.